ರಚನೆ ಪುರಂದರದಾಸರು. ರಾಮನ ಮೇಲೆ ರಚನೆ ಮಾಡಿರ್ತಕ್ಕಂಥ ಈ ಒಂದು ದಾಸರ ಪದ ಭಗವಂತನಲ್ಲಿ ಮನುಷ್ಯನಾದವನು ಯಾವ ರೀತಿ ಭಕ್ತಿಯನ್ನು ತೋರಿಸಬೇಕು, ಅವನನ್ನು ನಾವು ಕಾಣಬೇಕಾದರೆ ಯಾವ ರೀತಿಯಲ್ಲಿರಬೇಕು ಅನ್ನತಕ್ಕಂಥದ್ದಕ್ಕೋಸ್ಕರವಾಗಿ ಪುರಂದರದಾಸರು ಈ ದೇಹವನ್ನಲ್ಲಿ ಕುರಿತು ಒಂದು ಪದವನ್ನು, ದಾಸರ ಸಾಹಿತ್ಯವನ್ನು ರಚನೆ ಮಾಡಿದ್ದಾರೆ. ನನ್ನ ಮಾನಸ ಗುರುಗಳಾದಂಥ ವಿದ್ಯಾಭೂಷಣನವರು ಈ ರ ಈ ಒಂದು Dasa Sahitya ವನ್ನು ಮೊದಲು ಹಾಡಿರ್ತಕ್ಕಂಥವರು. ಅದನ್ನು ನನ್ನ ಗುರುವಿನ ಆಶೀರ್ವಾದದೊಂದಿಗೆ ಅವರಷ್ಟರ ಮಟ್ಟಿಗೆ ಆಡದಿದ್ದರು ಅವರ ಪ್ರೀತಿಯಿಂದ, ಅವರ ಆಶೀರ್ವಾದದೊಂದಿಗೆ ಈ ಸಾಹಿತ್ಯವನ್ನು ಆಡ್ತಾ ಇದ್ದೀನಿ. ರಾಮ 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 ಎನ್ನಿರು, ಇಂಥ ಸ್ವಾಮಿಯ ನಾಮವ ಮರೆಯದಿರು. ರಾಮ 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 ಎನ್ನಿರು, ಇಂಥ ಸ್ವಾಮಿಯ ನಾಮವ ಮರೆಯದಿರು. ರಾಮ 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 ಎನ್ನಿರು, ಇಂಥ ಸ್ವಾಮಿಯ ನಾಮವ ಮರೆಯದಿರು, ಇಂಥ ಸ್ವಾಮಿಯ ನಾಮವ ಮರೆಯದಿರು. ತುಂಬಿದ ಪಟ್ಟಣಕ್ಕೆ ಒಂಬತ್ತು ಬಾಗಿಲು, ಸಂಭ್ರಮದರಸರು ಐದು ಮಂದಿ. ತುಂಬಿದ ಪಟ್ಟಣಕ್ಕೆ ಒಂಬತ್ತು ಬಾಗಿಲು, ಸಂಭ್ರಮದರಸರು ಐದು ಮಂದಿ. ಡಂಬಕತನದಿಂದ ಕಾಯವ ಜೀವನ, ಡಂಬಕತನದಿಂದ ಕಾಯುವ ಜೀವನ, ನಂಬಿ ನೆಚ್ಚಿ ನೀವು ಕೆಡಬೇಡಿರೋ, ನಂಬಿ ನೆಚ್ಚಿ ನೀವು ಕೆಡಬೇಡಿರೋ. ರಾಮ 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 ಎನ್ನಿರೋ, ಇಂಥ ಸ್ವಾಮಿಯ ನಾಮ ಮರೆಯದಿರೋ, ಇಂಥ ಸ್ವಾಮಿಯ ನಾಮವ ಮರೆಯದಿರೋ. ನೆಲೆಯಿಲ್ಲದಿ ಕಾಯ ಎಲುಬಿನ ಅಂದಾರ, ಒಲಿದು ಸುತ್ತಿದ ಚರ್ಮದ ಹೊದಿಕೆ. ನೆಲೆಯಿಲ್ಲದಿ ಕಾಯ ಎಲುಬಿನ ಅಂದಾರ, ಒಲಿದು ಸುತ್ತಿದ ಚರ್ಮದ ಹೊದಿಕೆ. ಮಲಮೂತ್ರಗಳು ಕೀವು ಕ್ರಿಮಿಗಳಿಂದ, ಮಲಮೂತ್ರಗಳು ಕೀವು ಕಿವಿಗಳಿಂದ, ಮಲಮೂತ್ರಗಳು ಕೀವು ಕ್ರಿಮಿಗಳಿಂದ ಹೊಲಸು ತೊಗಲ ಮೆಚ್ಚಿ ಕೆಡಬೇಡಿರೋ, ಹೊಲಸು ತೊಗಲ ಮೆಚ್ಚಿ ಕೆಡಬೇಡಿರೋ. ರಾಮ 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 ಎನ್ನಿರೋ, ಇಂಥ ಸ್ವಾಮಿಯ ನಾಮವ ಮರೆಯದಿರೋ, ಇಂಥ ಸ್ವಾಮಿಯ ನಾಮವ ಮರೆಯದಿರೋ. ಹರಬ್ರಹ್ಮ ಸುರರಿಗೆ ವಂದ್ಯನು ಆಗಿಪ್ಪ, ಹರಬ್ರಹ್ಮ ಸುರರಿಗೆ ವಂದ್ಯನು ಆಗಿಪ್ಪ, ಹರಿಸರ್ವೋತ್ತಮ ಎಂದೆನಿಸಿರೋ, ಹರಿಸರ್ವೋತ್ತಮ ಎಂದೆನ್ನೀರೋ. ಪುರಂದರ ವಿಠಲನ ಚರಣವ ಭಜಿಸಿರೋ, ಪುರಂದರ ವಿಠಲನ ಚರಣವ ಭಜಿಸಿರೋ. ದುರಿತ ಭಯಗಳಿಂದ ದೂರಾಗಿರೋ, ದುರಿತ ಭಯಗಳಿಂದ ದೂರಾಗಿರೋ. ರಾಮ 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 ಎನ್ನಿರೋ, ಇಂಥ ಸ್ವಾಮಿಯ ನಾಮವ ಮರೆಯದಿರೋ, ಇಂಥ ಸ್ವಾಮಿಯ ನಾಮವ ಮರೆಯದಿರೋ, ಇಂಥ ಸ್ವಾಮಿಯ ನಾಮವ ಮರೆಯದಿರೋ, ಇಂಥ ಸ್ವಾಮಿಯ ನಾಮವ ಮರೆಯದಿರೋ. ಹರಿ. ರಾಮ್ ರಾಮ್ ರಾಮ್. ಜೈ ಜೈ ಶ್ರೀರಾಮ್.